ಒಬ್ಬ ಕ್ಲಚಸ್ ಮೇಲೆ ಇರ್ತಕ್ಕಂಥ ವ್ಯಕ್ತಿನ ನಿಮ್ಗೆ ಹಿಡಿಯಕಾಗ್ಲಿಲ್ಲ ಅಂದ್ರೆ ನಿಮ್ ಪೊಲೀಸ್ ಸಕ್ಷಮತೆ ಏನ್ ಉಳ್ಕೋತು ಈ ಮಂಡಿ ಮೇಲ್ಗಡೆಗೆ ಆ ಆಂಪ್ಯೂಟ್ ಆಗಿರೋ ರೈಟ್ ಲೆಗ್ ಆಂಪ್ಯೂಟ್ ಆಗಿರೋನು ಸ್ಟ್ರೆಚಸ್ ಮೇಲೆ ಬಂದು ದರೋಡೆ ಮಾಡಕ್ ದಟ್ ಇಸ್ ದಿ ಓನ್ಲಿ ಫ್ಯಾಕ್ಟರ್ ದಟ್ ಮೂಡ್ ಲಾಸ್ಟ್ ಅಕೇಶನ್ ನಾನು ಮಾಡ್ಬೇಕು ಅಂತ ಹೇಳಿದ್ದೆ ಬಟ್ ಅವರು ನಂಬರ್ ಆಫ್ ಕೇಸಸ್ ಇದೆ ಅಂದ್ರೆ ಇವರು ಕೊಡ್ಲಿ ಅದನ್ನ ಡಿಸ್ಕ್ಲೋಸ್ ಮಾಡಿಲ್ಲ ಅಂತ ಹೇಳಿಟ್ಟಿದ್ದೆ ಅಷ್ಟೇ ಬಟ್ ಬೇರೆ ಇರ್ಬೋದು ಬೇರೆನೋ ಚೇಷ್ಟೆ ಮಾಡಿರ್ಬೋದು ನಾ ಇಲ್ಲ ಅಂತ ಹೇಳಲ್ಲ ಅದ್ಯಾವುದೋ ಹನ್ನೊಂದು ಗಂಟೆ ರಾತ್ರಿನಲ್ಲಿ ಸ್ಟ್ರೆಚಸ್ ಮೇಲ್ ಕ್ಲಚಸ್ ಮೇಲೆ ಬಂದು ಅವನಿದ್ದು ಅಕಸ್ಮಾತ್ ಇವ್ರ ಪೊಲೀಸ್ನವ್ರು ನಿಜವಾಗ್ಲೂ ಅದನ್ನ ಹಿಡಿಯಕ್ಕೆ ಹೋಗಿದ್ರೆ ಒಬ್ಬ ಕ್ಲಚಸ್ ಇಂದ ಎಷ್ಟು ದೂರ ಹೋಗೋಕ್ಕಾಗತ್ತೆ ಇವನ್ ಏನ್ ಮಾಡ್ತಾ ಇದ್ದ ಪೊಲೀಸ್ನವನು ದಪ್ಪೊಟ್ಟೆ ಹೋಗಿ ಅವ್ನ ಹಿಡಿಯೋಕಾಗ್ಲಿಲ್ಲ ನಾವ್ ಕೈಲಿ ಇವು ತ್ರೀ ನೈಂಟಿ ನೈನ್ ಫೋರ್ ನಾಟ್ ಟು ಆರ್ ಮಿಸ್ಯೂಸ್ಡ್ ಪ್ರಾವಿಷನ್ಸ್ ವಿ ಕಾಂಟ್ ಹೆಲ್ಪ್ ಇಟ್ ಅವ್ರ ಪೊಲೀಸ್ನವರು ಹಾಕುವಾಗ ಇಂಥದ್ನೆಲ್ಲ ಹಾಕ್ಬಾರ್ದು ಒಬ್ಬ ಕ್ಲಚಸ್ ಮೇಲೆ ಇರ್ತಕ್ಕಂಥ ವ್ಯಕ್ತಿನ ನಿಮ್ಗೆ ಹಿಡಿಯಕಾಗಲಿಲ್ಲ ಅಂದ್ರೆ ನಿಮ್ ಪೊಲೀಸ್ ಸಕ್ಷಮತೆ ಏನ್ ಉಳ್ಕೋತು ಹೋಗಿ ಹಿಡ್ಕೊಂಡೋಗಿ ಹಿಡಿಯಕ ಆಗ್ತಿರ್ಲಿಲ್ಲ ಒಬ್ಬನ ಅವ್ನ ಓಡಕ್ ಬಿಡ್ತಾನ ಎಲ್ಲಾರು ಸಾಧ್ಯವ ಮಕ್ಕಿ ಕ ಮಕ್ಕಿ ಅಬ್ಜೆಕ್ಷನ್ಸು ಇವರು ಇದನ್ನ ಹಾಕೋದು ಅದನ್ನ ನಮ್ಮ ಇವರು ಡಿಸ್ಟ್ರಿಕ್ ಜಡ್ಜ್ ಅವರು ಗಣನೆಗೆ ತೆಗೆದುಕೊಂಡಿಲ್ಲ ಅವ್ರು ತಗೊಂಡಿದ್ದಿದ್ರೆ ಒಂದ್ ಕೇಸ್ ಇಲ್ಲಿ ಕಡಿಮೆ ಆಗೋದಲ್ಲ ಅಷ್ಟೇ ದಟ್ಸ್ ಆಲ್ ದಿ ಆನರಬಲ್ ಎಪೆಕ್ಸ್ ನವರ ವ್ಯೂ ಅಷ್ಟೇ ನೆನೆ ನಾನು ಆದಷ್ಟು ಮಟ್ಟಕ್ಕೆ ನೀವು ಸಾರ್ಟ್ ಔಟ್ ಮಾಡ್ಕೊಳ್ಳಿ ಅದರಿಂದ ಹೈಕೋರ್ಟ್ ಮೇಲಿನ ಹೊರೆ ಹೈಯರ್ ಕೋರ್ಟ್ಸ್ ಮೇಲಿನ ಹೊರೆ ಸ್ವಲ್ಪ ಕಡಿಮೆ ಆಗತ್ತೆ ಎಲ್ಲಾದ್ರಲ್ಲೂ ರಿಜೆಕ್ಟ್ ಮಾಡ್ಬೇಕು ಅಂತಾನೆ ಇರಬೇಡಿ ಅನ್ಫಾರ್ಚುನೇಟ್ಲಿ ಏನಾಗಿದೆ ಅಂದ್ರೆ ಬೇಲ್ ರಿಜೆಕ್ಟ್ ಮಾಡಿದ್ರೆ ಟಿವಿಲಿ ಹೆಸರು ಬರುತ್ತೆ ಕನ್ವಿಕ್ಷನ್ ಕೊಟ್ರೆ ಟಿವಿ ಹೆಸರು ಬರುತ್ತೆ ಪಬ್ಲಿಸಿಟಿ ಮಾಂಗಿಂಗ್ ಆಗ್ಬಿಡ್ಬಾರ್ದಲ್ಲ ಯಾವ ಕೇಸಲ್ಲಿ ರಿಜೆಕ್ಟ್ ಮಾಡ್ಬೇಕು ಆ ಕೇಸಲ್ಲಿ ರಿಜೆಕ್ಟ್ ಮಾಡಿ ಎಲ್ಲದಕ್ಕೂ ಒಂದೇ ಮಂತ್ರ ಅಂತ ಹಾಕ್ಬಿಡ್ಬಾರ್ದು ಸೊ ಮೈ ಓನ್ಲಿ ಅಂಡೇವರಿ ದಿಸ್ ಆರ್ಡರ್ ಇದಾರೆ ಹೈಕೋರ್ಟ್ ಅಷ್ಟು ಹೋಗಬೇಡಿ ಮಾಡ್ಲಿ ಅವ್ರ ಪಾಪ ಸೇಸೋ ದೇ ವೆಂಟ್ ಟು ದಿ ಎಕ್ಸ್ಟೆಂಟ್ ಆಫ್ ಸೇಯಿಂಗ್ ಡಿಸ್ಟ್ರಿಕ್ಟ್ ಜುಡಿಷಿಯರಿನಲ್ಲಿ ಒಂದು ಫೀಲಿಂಗ್ ಇದೆ ಹೆಂಗೂ ಈ ಕೇಸ್ ನಾಳೆ ಅಲ್ಲ ಇವತ್ತಲ್ಲ ನಾಳೆ ಅಕ್ಪಿಟ್ಟೆ ಆಗೋದು ಬೇಲ್ ಸ್ಟೇಜ್ ಅಲ್ಲಿ ಎಷ್ಟೊತ್ತರೆಗೂ ಜೈಲಲ್ಲಿ ಇದ್ನೋ ಅಷ್ಟೇ ಅನುಶಿಕ್ಷೆ ಅನ್ನೋ ಒಂದು ಫೀಲಿಂಗ್ ಇದೆ ಆ ಫೀಲಿಂಗ್ನ ಡಿಸ್ಟ್ರಿಕ್ಟ್ ಜುಡಿಷಿಯರಿ ಮೆಂಬರ್ಸ್ ಇಂದ ತೆಗೆದು ಹಾಕ್ಬಿಡ್ಬೇಕು ಅನ್ನೋದು ಸದಾಭಿಪ್ರಾಯ ಸುಪ್ರೀಂ ಕೋರ್ಟ್ ಇಂದ ಐ ಆಮ್ ಸೇಯಿಂಗ್ ಸದಾಭಿಪ್ರಾಯ ಓಕೆ ಆ ಸದಾಶಯವನ್ನ ಸದಾಭಿಪ್ರಾಯವನ್ನ ಆ ಮ್ಯಾಜಿಸ್ಟ್ರೇಟ್ ಲೆವೆಲ್ ಗೆ ಪರ್ಕುಲೇಟ್ ಮಾಡತಕ್ಕಂಥ ಗುರುತರವಾದ ಜವಾಬ್ದಾರಿ ಫೋರ್ ಏಟಿ ತ್ರೀ ನಲ್ಲಿ ಹೈಕೋರ್ಟ್ ಜಡ್ಜಸ್ ಮೇಲೆ ಇದೆ ಅಂತ ಬರೆದಿದ್ದಾರೆ ಸಂಜಯ್ ಕಿಶನ್ ಕೋರ್ ರೋಟ್ ಡೇ ಫಾರ್ ಎಸ್ ಟೇನ್ ಆರ್ಡರ್ ಆ ಸತೀಂದರ್ ನಲ್ಲಿ ಅವರು ಜಸ್ಟಿಸ್ ಸುಂದರೇಶ್ ಅವ್ರದೇ ಬೆಂಚ್ ಅದು ಸೊ ಇಟ್ಸ್ ಆಲ್ಮೋಸ್ಟ್ ಲೈಕ್ ಎ ಕಂಪ್ಯಾಂಡಿಯಂ ಬೇಲ್ ಆರ್ಡರ್ ಆನ್ ದಿ ಸೇಮ್ ಡೇ ದರ್ಟೆಡ್ ಬೈ ಸಮರ್ ಬೆಂಚ್ ವಾಟ್ ಯು ಡೂ ಫಾರ್ ದೆಟ್ ಯು ಡೂ ಇನ್ ದಟ್ ಕೇಸ್ ಸತೀಂದ್ರೆ ವಾಟ್ ಯು ಡೂ ದೆಮ್ ಅಲ್ವಾ ಹಾಗಾಗಿ ಆ ಬೇಲ್ ಆಕ್ಟ್ ಬಂದು ಅದಲ್ಲ ಹೇಳಿದಾರಲ್ಲ ಬೇಲ್ ಆಕ್ಟ್ ನ ಆದಷ್ಟು ಮಾಡಿಂತ ಆದಷ್ಟು ಶೀಘ್ರದಲ್ಲಿ ಅದಕ್ಕೆ ಅನುಷ್ಠಾನಕ್ಕೆ ತನ್ನ ತಂದ್ರೆ ನಮಗೂ ಪ್ರಾಬ್ಲಮ್ ಇಲ್ಲ ಲತಾ ಶ್ರೀಮತಿ ಲತಾ ಅವ್ರೇನ್ ಯಾರನ್ನ ಲಾಯರ್ನ ನೇಮಕ ಮಾಡ್ಕೊತಾರಂತ ನೋಡಿ ಮತ್ತೆ ಬನ್ನಿಮ್ಮ ಬನ್ನಿ ತಾವೇನರ ಬೇರೆ ಲಾಯರ್ನ ನೇಮಕ ಮಾಡಿಕೊಳ್ಳೋದೇನರ ಇಚ್ಛೆ ಇದ್ಯಾ ತಾವೇ ದೂರ ಕೊಟ್ರೋದು ತೆಗಿರಿ ಅದ್ನಾ ದೂರ ಕೊಟ್ರೋ ತಾವೇನೇ ತಮಗ ಬೇರೆ ಲಾಯರ್ ಬೇಕಾ ಸರ್ಕಾರ ಲಾಯರ್ನೋರ್ ಸಾಕಾ ಸೆಕೆಂಡ್ ರೆಸ್ಪಾಂಡೆಂಟ್ ಪ್ರೆಸೆಂಟ್ शी ಸಬ್ಮಿಟ್ಸ್ ದಟ್ शी ಹಸ್ ನೋ ಇಂಟೆನ್ಷನ್ ಟು ಎಂಗೇಜ್ ಎ ಕೌನ್ಸಿಲ್ ಆಫ್ ಅರೋನ್ ಚಾಯ್ಸ್ ಅಂಡ್ ಲರ್ನಡ್ ಎಚ್ ಜಿಪಿ )){ }ಡ್ ಪ್ರೊಟೆಕ್ಟ್ ಹರ್ ಇಂಟರೆಸ್ಟ್ ಆಸ್ ವೆಲ್ ಟೈಮ್ ಟು ಫೈಲ್ ಟೇಕಿಂಗ್ ಇನ್ಸ್ಟ್ರಕ್ಷನ್ಸ್ ರೆಸ್ಪಾಂಡ್ ಶ್ರೀದೇವಿನ್ ಸಾಕಿಗೆ ಬಿಡಿ ಅದು ನಿಮ್ಗೆ ಕ್ಯಾಂಟಿಸಿಪೇಟ್ರಿ ಬೇಲು ನೀವು ಎಲ್ಲಿದ್ರಿ ವಾಸಕ್ಕೆ ಅದೇ ಮನೆನಾ ಎಲ್ಲಿದೆ ಏನ್ ಕೊಟ್ಟಿದ್ದೀರಿ ಅದನ್ನ ಆಧಾರ್ ಕಾರ್ಡ್ ಬೇಡ ಬೇರೆ ಏನೇನಾದ್ರು ಕೊಡಿ ಆಧಾರ್ ಕಾರ್ಡ್ ಅಲ್ಲಿ ಇರೋದೆಲ್ಲ ಇರಲ್ಲ ಹ್ಮ್ ಏನೋ ಕೊಟ್ಟಿದಿರಿ ಇದ್ರಲ್ಲಿ ಏನು ಕಾಣಲ್ಲ ನಿಮ್ ಆಧಾರ್ ಕಾರ್ಡ್ ಅಲ್ಲಿ ಏನೂ ಕಾಣೋದಿಲ್ಲ ನೋಡಿ ಇಲ್ಲಿ ನೋಡಿ ನಿಮ್ಗೇನಾದ್ರು ಕಂಡ್ರಿ ಹೇಳಿ ನನ್ ಕಣ್ಣಂತೂ ಚೆನ್ನಾಗಿಲ್ಲ ನಿಮ್ ಕಣ್ಣು ಚೆನ್ನಾಗಿರ್ಬೋದು మే యాకీరెల డాల్ ఇన్ ది రిమాండ్ అప్లికేషన్ డాక్ దిస్ వాట్ అబౌట్ ఆధార్ కార్డ్ దెన్ దెన్ मद्वेद प्रीति उचित पास्पोर्ट खचित डई यू लू सो ಫೈಲಿ ಯುವರ್ ಅಬ್ಜೆಕ್ಷನ್ಸ್ ಅವ್ರು ಯಾರು ಸತ್ತೋಗಿದ್ದಾರೆ ಬೇರೆ ಮನೇಲಿ ಇದ್ರು ಲವ್ ಅಫೇರ್ ಅವ್ರ ಅತ್ತೆ ಏನ್ ಮಾಡ್ತಾರ ಅದಕ್ಕೆ ಬೇರೆ ಮನ್ಲೇ ಇದ್ರು ಅಂತ ಅವ್ರು ಆತ ಆತ ಹೋಗಿ ಇವ್ರ ಮನೆ ಪ್ರೀತಿ ಮದ್ವೆ ಆಗಿರ್ಸಿದ ಅವ್ರೆಲ್ಲ ಅವ್ರ ಹೆಂಡ್ತಿ ಮನೆ ಊರ್ಗ್ ಸೇರ್ಬಿಟ್ಟಿದ್ದ ಸೊ ನಾವ್ ತಂದೆ ತಾಯಿ ನಂಪಾಡಿ ನಾವಿದ್ವಿ ಈ ಅಯೋಗ್ಯ ಈ ತರ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅವ್ನ ಹೆಂಡತಿ ಸತ್ ಬಿಟ್ಟಿದ್ರೆ ನಾವೇನ್ ಮಾಡೋದು End of file. You are not in custody. It's a 438 request. Per se, this court does not grant in such matters. Taking note of these aspects only, we are looking at it. Honorable Justice Banurmat, 15 years earlier, I said no anticipatory bail in for way. I have seen that after following the Supreme Court. It's a menace.